ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ಹಂಪಸಂದ್ರದಲ್ಲಿ ನಡೆದಿದ್ದು, ಕೇಂದ್ರದ ಹಲವು ಯೋಜನೆಗಳ ಫಲಾನುಭವಿಗಳಿಗೆ ಸೌಲಭ್ಯ ದೊರಕಿಸಿಕೊಟ್ಟಿದೆ. ಯೋಜನೆಗಳ ಮಾಹಿತಿಯ ಜೊತೆಗೆ ದೇಶದ ಸಮಗ್ರ ಅಭಿವೃದ್ಧಿಗೆ ಸಂಕಲ್ಪ ತೊಡುವ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು.
ರಾಷ್ಟ್ರವನ್ನಾಗಿ ಮಾಡ ರಕ್ಷಿಸುವವರನ್ನು ಗೌರವ.
ಉಪಯೋಗ ಮಾಡಿ
ದೂರದರ್ಶನದೊಂದಿಗೆ ಫಲಾನುಭವಿ ರಾಧಮ್ಮ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಅಟಲ್ ಪಿಂಚಣಿ ಯೋಜನೆಗಳು ಬದುಕಿಗೆ
ಅನುಕೂಲ ಆಗಿದೆ. ತುಂಬಾ ಅನುಕೂಲ ಆಗಿರುವಂತಹ ಯೋಜನೆಗಳನ್ನು ಕೊಟ್ಟಿದೆ. ಅದನ್ನು ಉಪಯೋಗಿಸಬೇಕು ಪ್ರಜೆಗಳಂತ ನನ್ನ ವಿನಂತಿ ಮಾಡಿಕೊಳ್ಳುತ್ತೇನೆ.
ಗುಡಿಬಂಡೆ ತಾಲೂಕು
ರೈತ ಶ್ರೀನಿವಾಸ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಆರ್ಥಿಕ ಬೆಂಬಲ ಕೃಷಿ ಚಟುವಟಿಕೆಗಳಿಗೆ ಸಹಾಯ ಮಾಡಿದೆ ಎಂದರು.
ನೇರವಾಗಿ ಬರ್ತಾ ಇದೆ. ನಮಗೆ ಏನಾದರೂ ಇದು ಬೆಳೆಗೆ ಔಷಧಿಗಳಿಗೆ ಉಪಯೋಗ ಆದಷ್ಟು ಇದೆಲ್ಲ ಅನುಕೂಲ ಆಗ್ತಾ ಇದೆ. ಯಾವುದೇ ತೊಂದರೆ ಇಲ್ದಿರ ನಮಗೆ ಪ್ರತಿ ವರ್ಷ ಮೂರು ಕಂತು ನೇರವಾಗಿ ಬೀಳ್ತಾ ಇದೆ.
ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ.
ಮತ್ತೋರ್ವ ಫಲಾನುಭವಿ ಅಮರಾವತಿ, ಉಜ್ವಲ ಯೋಜನೆಯಡಿ ಉಚಿತ ಸಿಲಿಂಡರ್ ನೀಡುತ್ತಿರುವುದರಿಂದ ಸಹಾಯವಾಗುತ್ತಿರುವುದಲ್ಲದೆ ಪರಿಸರ ರಕ್ಷಣೆಯೂ ಸಾಧ್ಯವಾಗಿದೆ ಎಂದು ತಿಳಿಸಿದರು.
ರೂಪಾಯಿ ಜಮಾ ಆಗ್ತದೆ. ಆಗ ಸಿಲಿಂಡರ್ ಬೆಲೆ ಸಬ್ಸಿಡಿ ಅಮೌಂಟು ಜಮಾ ಆಗೋದ್ರಿಂದ ಸಿಲಿಂಡರ್ ಬೆಲೆ ಕೇವಲ ಆರುನೂರು ರೂಪಾಯಿ ಆಯಿತು. ಇದರಿಂದ ಕೂಡ ನಮಗೆ ಅನುಕೂಲಕರವಾಗಿದೆ.
ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ನಾಲ್ಕೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹಾಗೂ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಫಲಾನುಭವಿಗಳು ಭಾಗಿಯಾಗಿದ್ದರು. ಈ ವೇಳೆ ಬ್ಯಾಂಕ್ನ ಹಾಗೂ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯೋಜನೆಗಳ ಕುರಿತು ಅರಿವು ಮೂಡಿಸಿದರು. ಕಾರ್ಯಕ್ರಮದ ಭಾಗವಾಗಿ ಡ್ರೋನ್ ಪ್ರಾತ್ಯಕ್ಷಿಕೆ ಹಾಗೂ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು.
ನನಗೆ
ದೂರದರ್ಶನದೊಂದಿಗೆ ಫಲಾನುಭವಿಯ ತಾಯಿ ಸುಮಿತ್ರ ತಮ್ಮ ಮಗಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಖಾತೆ ತೆರೆದಿದ್ದು, ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹಣ ಜೋಡಣೆ ಮಾಡಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆಯ ಯೋಜನೆಯಾಗಿದೆ. ಕೇಂದ್ರ ಸರ್ಕಾರಕ್ಕೂ ಮೋದಿಜಿಯವರಿಗೂ ನಮ್ಮಂಥ ಬಡ ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡೋದಕ್ಕಾಗಿ ತುಂಬ ಹೃದಯ ಧನ್ಯವಾದ ಅರ್ಪಿಸುತ್ತಿದ್ದೇನೆ.
ಮಣಿಪಾಲ
ಆಯುಷ್ಮಾನ್ ಯೋಜನೆಯ ಫಲಾನುಭವಿ ಇಂದಿರಾ ಬಡತನ ರೇಖೆಯಲ್ಲಿರುವ ಹಲವು ಕುಟುಂಬಗಳಿಗೆ ಗುಣಮಟ್ಟದ ಚಿಕಿತ್ಸೆ ಪಡೆದುಕೊಳ್ಳಲು ಯೋಜನೆ ಸಹಕಾರಿಯಾಗಿದೆ. ತಮ್ಮ ಮಗಳಿಗೆ ಚಿಕಿತ್ಸೆ ನೀಡಲು ಯೋಜನೆಯಿಂದ ಅನುಕೂಲವಾಗಿದೆ ಎಂದರು.
ಆಪ್ರೇಷನಿಗೆ ಈಗ ಒಂದು ಐದು ಲಕ್ಷ ನಮ್ಗೆ ಅದರಿಂದ ಉಪಯೋಗ ಆಗಿದೆ, ಒಳ್ಳೆಯದಾಗಿದೆ. ಮೋದಿ ಕಡೆಯಿಂದ ನಮಗೆ ತುಂಬ ಉಪಯೋಗ ಆಗಿದೆ. ನಮ್ಮದು ಪ್ರಧಾನಮಂತ್ರಿಯವರಿಗೆ ಧನ್ಯವಾದಗಳು.
ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ನೀಡುವ ಉದ್ದೇಶದಿಂದ ಹಾಸನ ತಾಲೂಕಿನ ದೊಡ್ಡಗೇಣಿಗೆರೆ ಗ್ರಾಮದಲ್ಲಿಂದು ವಿಕಸಿತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಮಾಹಿತಿ ಪಡೆದುಕೊಂಡರು.
ಇವತ್ತು
ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ಸ್ಟೋವ್ ವಿತರಿಸಲಾಯಿತು. ಫಲಾನುಭವಿ ಪುಟ್ಟಣ್ಣಮ್ಮ, ಈ ಹಿಂದೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡುವುದು ಕಷ್ಟಕರವಾಗಿತ್ತು. ಉಜ್ವಲ ಯೋಜನೆಯಡಿ ಉಚಿತವಾಗಿ ಗ್ಯಾಸ್ ಸೌಲಭ್ಯ ದೊರೆತಿರುವುದರಿಂದ ಅನುಕೂಲವಾಗಿದೆ ಎಂದರು.
ಬೇಕು ಸ್ನಾನ ಮಾಡೋವಲ್ಲಿಗೆ. ಇನ್ನು ಈಗ ಅಡುಗೆಗೆ ತಪ್ಪಿತು ನಂದು. ಸಾನಲ್ಲಿ ಮಳೆಲೆಲ್ಲವ ನೆಂದ ಸೋದೆಲ್ಲ ನಿಕ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ಇವಾಗ ನನ್ಗೆ ಅನುಕೂಲ ಆಯಿತು, ಸಮಾಧಾನ ಆಯ್ತೈತಿ.
ಅವರು ಬ
ಬಸವರಾಜು ತಮ್ಮ ಅಣ್ಣನ ಮಗ ಪ್ರಧಾನಮಂತ್ರಿ ಜೀವನ್ ಸುರಕ್ಷಾ ಬಿಮಾ ಯೋಜನೆಯಡಿ ಜೀವ ವಿಮೆ ಪಡೆದಿದ್ದು, ಅವರ ಮರಣದ ನಂತರ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಪರಿಹಾರ ದೊರೆಯಿತು ಎಂದು ತಿಳಿಸಿದರು.
ಅದರಿಂದ ದಯಮಾಡಿ ಹೇಳ್ತೀನಿ, ಎಲ್ಲ ಏನು ಬಡ ಕುಟುಂಬ ಅಂತ ಅಂತ ಅಲ್ಲ, ಎಲ್ಲ ಒಂದು ಖಾತೆ, ಬ್ಯಾಂಕ್ನಲ್ಲಿ ಖಾತೆ ಹೊಂದಿರತಕ್ಕಂಥವ್ರು ಈ ಅಪಘಾತ ವಿಮೆ ಏನು ಇನ್ಸೂರೆನ್ಸ್ಗಳಿದೆ.